ಇವಾಗಲೂ ಭಾರತದ ಒಬ್ಬ ಆರ್ಥಿಕತೆ ತಜ್ಞರನ್ನ, ಒಬ್ಬ ಮಾಜಿ ಪ್ರಧಾನಿಯನ್ನ ನಾವು ಕಳ್ಕೊಂಡಿದ್ದೀವಿ. ಇವಾಗಲೂ ನಾನು ವೈಯಕ್ತಿಕವಾಗಿ ಹೇಳ್ಬೇಕಂದ್ರೆ ಅವರು ಬಹಳ ವಿಚಾರವಂತರು, ಬಹಳ ಆರ್ಥಿಕತೆ ತಜ್ಞರನ್ನ ಹೊಂದಿರ್ತಕ್ಕಂಥ ವ್ಯಕ್ತಿ. ಬಹುಶಃ ಭಾರತ ದೇಶದಲ್ಲಿ ಒಂದು ಒಳ್ಳೆ ಮಾಣಿಕ್ಯವನ್ನ ಕಳ್ಕೊಂಡಿದೀವಿ. ಇವತ್ತು ದೇಶ ಬಡವಾಗಿದೆ. ಯಾಕಂತ ಹೇಳಿದ್ರೆ ಎರಡು ಬಾರಿ ಅವರು UPA ಸರ್ಕಾರದಲ್ಲಿ ಪ್ರಧಾನಮಂತ್ರಿಗಳಾಗಿದ್ರು. ಈ ದೇಶಕ್ಕೆ, ರಾಜ್ಯಕ್ಕೆ ಅನೇಕ ಅವರು ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ. ಇವತ್ತು RBI ಆಗಿರ್ಬೋದು, ಇವತ್ತು ಆರ್ಥಿಕದ ಸ್ಥಿತಿಯಲ್ಲಿ ಭಾರತ ದೇಶ ಹಿನ್ನಡೆ ಆದಾಗ ಅದನ್ನ ಮತ್ತೆ ಆರ್ಥಿಕತೆ ಬಗ್ಗೆ ಟೈಮಲ್ಲಿ ಅದನ್ನ ಮೇಲ್ಕೆತ್ತಿದಂತ ಮಹಾ ಪುಣ್ಯಾತ್ಮ ಇವತ್ತು ಅವರು ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ಇವತ್ತು ಇವಾಗಲೂ ಏನ್ ಹೇಳಲಿಕ್ಕೆ ನಮ್ ಕೈಲಿ ಆಗ್ತಾ ಇಲ್ಲ. ಯಾಕಂದ್ರೆ ಒಬ್ಬ ಒಳ್ಳೆ ವ್ಯಕ್ತಿನ ಕಳ್ಕೊಂಡ್ರೆ ದೇಶ ಯಾವ ತರ, ಯಾಕಂದ್ರೆ ಇವತ್ತು ಈಗಿರ್ತಕ್ಕಂತ ಸನ್ಮಾನ್ಯ ಮೋದಿ ಅವರು ಕೂಡ ಸಹ ಅವ್ರನ್ನ ಯಾವುದೇ ಒಂದು ಆರ್ಥಿಕತೆ ಬಗ್ಗೆ ಏನಾದ್ರು ಅವ್ರ ಹತ್ರ ಒಂದು ವಿಚಾರ ಮಾಡಿ ಅದನ್ನ ಮುಂದುವರಿಸ್ತಾ ಇದ್ರು. ಹಾಗಾಗಿ ಆ ವ್ಯಕ್ತಿ ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ಇವತ್ತು ದೇಶ ಬಡವಾಗಿದೆ. ಇವತ್ತು ಅಂತಹ ವ್ಯಕ್ತಿ ರೀಪ್ಲೇಸ್ಮೆಂಟ್ ಇಲ್ದಿದಂತ ವ್ಯಕ್ತಿ ಇವತ್ತು ದೇಶದಲ್ಲಿ ಯಾವ ಒಂದು ಬೇಕಾದ್ರೆ ಈಗ ರೀಪ್ಲೇಸ್ಮೆಂಟ್ ಇದ್ದಂತ ವ್ಯಕ್ತಿ, ಅಂತಹ ವ್ಯಕ್ತಿಯನ್ನು ನಾವು ಕಳ್ಕೊಂಡಿರೋದು.
ನಾವೆಲ್ಲರೂ ಯಾಕಂದ್ರೆ ಅಂತವ್ರು ಬೇಕು. ಯಾಕಂತ ಹೇಳಿದ್ರೆ ಈ ದೇಶದಲ್ಲಿ ಸಾಮಾಜಿಕ, ಆರ್ಥಿಕತೆ, ಶೈಕ್ಷಣಿಕ ಅನೇಕ ಬಾಬಾ ಸಾಹೇಬ್ರ ಸಂವಿಧಾನ ಏನ್ ಬಂದಿದೆ ಅದರಲ್ಲಿ ವಿಶೇಷವಾಗಿ ನಮ್ಮ ಮನಮೋಹನ್ ಸಿಂಗ್ ಸರ್ ಬಗ್ಗೆ ಅಪಾರವಾಗಿ ತಿಳ್ಕೊಂಡಿದ್ರು. ಯಾಕಂತ ಹೇಳಿದ್ರೆ ಅವರು ಸೈಲೆಂಟ್ ಆಗಿದ್ರು ಅವರ ಒಂದು ನಾಲೆಡ್ಜ್ ಏನಿದೆ ಅದನ್ನ ಈ ದೇಶಕ್ಕೆ ಒಳ್ಳೆ ಕೊಟ್ಟಿದ್ದಾರೆ. ಹಾಗಾಗಿ ಅವ್ರು ಮತ್ತೊಮ್ಮೆ ಹುಟ್ಟಿ ಬರ್ಲಿ. ಈ ದೇಶಕ್ಕೆ ಅವರದಾದಂತ ಅನೇಕ ಕೊಡುಗೆಗಳಿದೆ. ಇವತ್ತು ಬಡವರು ಬದುಕ್ಬೇಕಂದ್ರೂ ರೈಟ್ಸ್ ಫುಡ್, ಇವತ್ತು 5 ಕೆಜಿ 10 ಕೆಜಿ ಏನು ಅನ್ನ ಭಾಗ್ಯ ಕೊಡ್ತಾ ಇದೆ, ಅದಕ್ಕೆ ಮೂಲ ಕಾರಣನೇ ಅವರು. ಇವತ್ತು RTI, ಇವತ್ತು ಯಾವುದೇ ಒಂದು ಕಚೇರಿಗಳಿಗೆ ಹೋದ್ರು ಧೈರ್ಯವಾಗಿ ನಾವು ಒಂದು ಅರ್ಜಿಯನ್ನ ತಗೋಬೇಕಂತ ಹೇಳಿದ್ರು ಅದಕ್ಕೆ ಅವರೇ ಕೊಟ್ಟಂತ ಒಂದು ಶಕ್ತಿ ಇವತ್ತು RTI ಆಗಿರ್ಬೋದು. ಮತ್ತೆ ಅನೇಕ ಯೋಜನೆಗಳು UPA ಸರ್ಕಾರದಲ್ಲಿ ಏನೇನು ಯೋಜನೆಗಳು ಬಂದಿದೆಯೋ ಎಲ್ಲ ಜನರಿಗೆ ಒಂದು ಒಳ್ಳೆ ಉತ್ತಮವಾದಂತ ನ್ಯಾಯವನ್ನು ಒದಗಿಸಿಕೊಟ್ಟಂತ ಒಬ್ಬ ಮಹಾಪುಣ್ಯಾತ್ಮ ಇವತ್ತು ನಾವು ಅವ್ರನ್ನ ಕಳ್ಕೊಂಡಿದೀವಿ. ನಿಜವಾಗ್ಲೂ ಅವ್ರಿಗೆ ಇಡೀ ಅಖಂಡ ಭಾರತದ ಪ್ರತಿಯೊಬ್ಬ ಪ್ರಜೆಯು ಅವ್ರನ್ನ ಸ್ಮರಿಸ್ಬೇಕು. ಯಾಕಂತ ಹೇಳಿದ್ರೆ ಅವರು ಅನೇಕ ಕೊಡುಗೆಗಳನ್ನ ಕೊಟ್ಟು ಹೋಗಿದ್ದಾರೆ. ಅವ್ರ ಕೊಡುಗೆಗಳು ಜಾರಿ ಆಗ್ತಾ ಇವಾಗ ಬರ್ತಾ ಇದೆ. ಅದೇ ತರ ಇರ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಮ್ಮೆ ಅವ್ರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಅರ್ಪಿಸ್ತಾ, ಇವತ್ತು ವಿಶೇಷವಾಗಿ ನಮ್ಮ ಆನೇಕಲ್ ತಾಲೂಕಿನ ಬ್ಲಾಕ್ ಕಾಂಗ್ರೆಸ್ ಸಮಿತಿಯಿಂದ, ಆ ಬ್ಲಾಕ್ ಕಾಂಗ್ರೆಸ್ ಸಮಿತಿಯಿಂದ ಅತ್ವೇಲಿನಲ್ಲಿ ಎಲ್ಲ ನಾಯಕರು ಸೇರಿ ಅವರಿಗೆ ಒಂದು ಭಾವಪೂರ್ಣ ಶ್ರದ್ಧಾಂಜಲಿಯನ್ನ ಮಾಡಿದೀವಿ. ನಾನು ವಿಶೇಷವಾಗಿ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತ ರಘಣ್ಣ ಅವ್ರಿಗೆ ಇವಾಗಲೂ ನಾನು ಅವ್ರಿಗೆ ಒಂದು ಒಳ್ಳೆ ಇಂಥ ಕೆಲಸ ಮಾಡ್ಬೇಕು. ಯಾಕಂತ ಹೇಳಿದ್ರೆ ಮನುಷ್ಯ ಹುಟ್ತಾನೆ ಸಾಯ್ತಾನೆ, ಆದ್ರೆ ಆ ಹುಟ್ಟು ಸಾವಿನ ಮಧ್ಯೆ ಏನ್ ಮಾಡಿರ್ತಾರೋ ನಿಜವಾಗ್ಲೂ ಈ ಒಂದು ದೇಶಕ್ಕೆ ಅವ್ರು ಕೊಟ್ಟಂತ ಅನೇಕ ಕೊಡುಗೆಗಳ ಬಗ್ಗೆ ನಾವು ಜನಗಳಿಗೆ ತಿಳಿಸ್ಬೇಕು. ಕೆಲವೊಬ್ರು ಗೊತ್ತಾಗಲ್ಲ. ಮನಮೋಹನ್ ಸಿಂಗ್ ಸಾರು ಅನೇಕ ಭಾಗ್ಯಗಳನ್ನ ಕೊಟ್ಟಿದ್ದಾರೆ, ಒಂದು ಎರಡಲ್ಲ ಅನೇಕ ಕೊಟ್ಟಿದ್ದಾರೆ. ಅದು ನಮಗೂ ಗೊತ್ತಿಲ್ಲ, ನಮಗೂ ಒಂದು ಗೊತ್ತಿರೋದು ಒಂದು ನಾಲ್ಕೈದೆ. ಹಾಗಾಗಿ ಆ ಪುಣ್ಯಾತ್ಮ ಇವತ್ತು ನಮ್ಮನ್ನೆಲ್ಲ ಅಗಲಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಮತ್ತೊಮ್ಮೆ ಅವರು ಹುಟ್ಟಿ ಬರ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನಾನು ಧನ್ಯವಾದಗಳು.
ಮಾತೆಯ ಮುದ್ದಿನ ಮಗು ಮಾಣಿಕ್ಯ ಕಳಚಿ ಇದ್ದಂಥ ದಿನ ತುಂಬಲಾರದ ನೋವಿನ ದಿನ. ಯಾಕಂದ್ರೆ ಒಬ್ಬ ಮುತ್ಸದ್ದಿ ರಾಜಕಾರಣಿ, ಭಾರತವನ್ನು ಕಟ್ಟಿದಂತಹ ಒಬ್ಬ ಮಾಜಿ ಪ್ರಧಾನಿಗಳಾದಂಥ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಇಂದು ಮರಣ ಹೊಂದಿರ್ತಾರೆ. ಅವರ ಕೊಡುಗೆ ಭಾರತಕ್ಕೆ ಅಪಾರವಾಗಿರ್ತದೆ. ಅವರ ಕೊಡುಗೆಯನ್ನು ನಾವು ಯಾವಾಗಲೂ ಸ್ಮರಣೆ ಮಾಡಬೇಕು. ಯಾಕಂದ್ರೆ ಅವರು ಸರ್ವೋ ಜನ ಸುಖಿನೋ ಭವಂತು ಅನ್ನೋ ತರ ಒಂದು ವರ್ಗಕ್ಕೆ ಸೀಮಿತವಾಗದೆ ಎಲ್ಲಾ ಜನಗಳಿಗೂ ತಲುಪುವಂತ ಯೋಜನೆಗಳನ್ನ ಮಾಡಿ ಒಬ್ಬ ರಾಜಕೀಯ ವ್ಯಕ್ತಿ ಯಾವ ರೀತಿ ಇರಬೇಕು ಅಂತ ತೋರ್ಸ್ಕೊಟ್ಟಿದ್ದಾರೆ.
ಯಾರಾದ್ರೂ ಈ ಭಾರತದಲ್ಲಿ ರೈತರ ಪರವಾಗಿ ರೈತರ ಸಾಲ ಮನ್ನಾ ಅಂತ ಮಾಡಿರುವಂತಹ ವ್ಯಕ್ತಿ ಅಂತಿದ್ರೆ ಅದು ನಮ್ಮ ಡಾಕ್ಟರ್ ಮನಮೋಹನ್ ಸಿಂಗ್. ನಮ್ಮ ರೈತಾಪಿ ವರ್ಗ ಇವತ್ತು ಅವರಿಗೆ ಮನೆಗಳಲ್ಲಿ ಪೂಜೆ ಮಾಡ್ಬೇಕು. ಯಾಕಂದ್ರೆ ಎಲ್ಲರೂ ಬರ್ತಾರೆ ಕಾರ್ಪೊರೇಟ್, ಇವತ್ತು ನೋಡ್ತಿದ್ದೀರಾ ಕಾರ್ಪೊರೇಟ್ ಅವ್ರಿಗೆ ಸಾಲಗಳು ಮನ್ನಾ ಮಾಡ್ತಾರೆ ಹೊರತು ರೈತರ ಪರ ಯಾರು ಚಿಂತನೆ ಮಾಡಿರಲ್ಲ. ಬಡಬಗ್ರ ಬಗ್ಗೆ ಚಿಂತನೆ ಮಾಡಿದಂತ ಮುತ್ಸದ್ದಿ ರಾಜಕಾರಣಿ, ಯಾವತ್ತೂ ದ್ವೇಷ ರಾಜಕಾರಣ ಮಾಡಿಲ್ಲ. ಅಂತ ಒಬ್ಬ ವ್ಯಕ್ತಿನ ಇವತ್ತು ನಾವು ಕಳ್ಕೊಂಡಿದೀವಿ. ಆಮೇಲೆ ಇಡೀ ಪ್ರಪಂಚದಲ್ಲಿ ಒಂದ್ಸಾರಿ ಒಂದು ಎಕ್ಸಾಂಪಲ್ ಇವರ ಕ್ಯಾರೆಕ್ಟರ್ ಬಗ್ಗೆ ಮಾತಾಡ್ಬೇಕು ಅಂತಂದ್ರೆ, ನಮ್ಮ ಭಾರತದಲ್ಲಿ ಮೌನಿ ಬಾಬಾ ಅಂತಾರೆ ಅಥವಾ ಮಾತು ಕಮ್ಮಿ ಅಂತಾರೆ. ಹೌದು ನಿಜ, ಆತ ಮಾತು ಮಾತಾಡಿಲ್ಲ, ಆದ್ರೆ ಕೆಲಸದಲ್ಲಿ ತೋರ್ಸ್ತಾ ತಾನು ಏನ್ ಮಾಡ್ಬೇಕಾಗಿತ್ತು, ಭಾರತವನ್ನು ಉತ್ತುಂಗಕ್ಕೆ ತಗೊಂಡೋಗ್ಬೇಕಾಗಿತ್ತು ಅಂತ ಮಾಡಿದ್ರು. ಒಂದು ಸಂದರ್ಶನದಲ್ಲಿ ಬರಾಕ್ ಒಬಾಮಾ ಮಾಜಿ ಅಮೆರಿಕದ ಅಧ್ಯಕ್ಷರು ಬಂದಾಗ ಅವ್ರನ್ನ ಒಂದ್ ಮಾತು ಕೇಳ್ತಾರೆ, ನಿಮ್ಗೆ ಭಾರತದಲ್ಲಿ ತುಂಬಾ ಇಷ್ಟವಾದಂತ ವ್ಯಕ್ತಿ ಯಾರು ಅಂದಾಗ ಆತ ಹೇಳ್ತಾರೆ, ಬರಾಕ್ ಒಬಾಮಾ ಅವರ ಬಾಯಲ್ಲಿ ಬರುವ ಮಾತು ಡಾಕ್ಟರ್ ಮನಮೋಹನ್ ಸಿಂಗ್ ಜಿ ಅಂತ. ಅಂದ್ರೆ ನಾವು ಅರ್ಥ ಮಾಡ್ಕೊಬೇಕು ಒಬ್ಬ ವ್ಯಕ್ತಿ ಯಾವ ಮಟ್ಟದಲ್ಲಿ ಬೆಳೆದಿದ್ರು ಅಂತ ಹೇಳಿ. ಇವತ್ತು ಅವರನ್ನು ಕಳ್ಕೊಂಡಿರೋದು ತುಂಬಾ ನಷ್ಟ ಆಗಿರೋದ್ರಿಂದ ನಾವು ಅವ್ರನ್ನ ನೆನ್ಸ್ಕೊಂತ ಅವರ ಆದರ್ಶಗಳನ್ನ ನಾವು ಪಾಲನೆ ಮಾಡಿದೀವಿ ಅಂತಂದ್ರೆ ಆ ಆದರ್ಶಗಳಲ್ಲಿ ಅವ್ರನ್ನ ಬದುಸ್ಕೊಬಹುದು ಅಂತ ಹೇಳ್ತಾ ಅವರಿಗೆ ನಾವು ಇವತ್ತು ಶ್ರದ್ಧಾಂಜಲಿಯನ್ನ ಕೊಡ್ತೀವಿ.